ಇದು ತಾಯಿ ಏಕನಾಥೇಶ್ವರಿ ಅಮ್ಮನವರು ಮೇಡಮ್. ಇದು ಪಾಳೆಗಾರ ಸದ್ಯ ಕಡೆ ಬನ್ನಿ. ಪಾಳೆಗಾರರ ಕುಲದೇವತೆ, ಗ್ರಾಮ ದೇವತೆ. ಇವಳು ನಾಲ್ಗೆ ದುರ್ಗಿಯಾಗಿ, ದುರ್ಗದ ದುರ್ಗಿಯಾಗಿ ನೆಲೆಸಿದ್ದಾಳೆ ಮೇಡಮ್ ಕೋಟೆಯಲ್ಲಿ. ಇದು ಮೂಲ ಸರ್ ಗರ್ಭಗುಡಿ ಅಂತಾರೆ, ಕೇವ್ ಟೆಂಪಲ್. ಗರ್ಭಗುಡಿ ಅಂದ್ರೆ ಆಕೆ ವಿಶೇಷವಾದ ಒಂದು ಮಹತ್ವದ ಶಕ್ತಿ ಇರುತ್ತೆ ಅಲ್ಲಿ. ದೇವಸ್ಥಾನ ಮುಂದೆ ದೀಪಸ್ತಂಭ ಐತೆ ನೋಡಿ, ಬರೋಬ್ಬರಿ 50 ಅಡಿ ಬರುತ್ತೆ ಸರ್ ಇದು. ಒಳಭಾಗ 10 ಅಡಿ ಇದೆ, ಮೇಲೆ 40 ಅಡಿ ನಿಂತಿದೆ. ಚಿಕ್ಕ ಪುಟ್ಟ ಕಲ್ಲುಗಳದಲ್ಲ, ಹತ್ತಲಕ್ಕೆ ಗ್ರಿಪ್ ಅದು. ಹಗ್ಗ ಕಟ್ಕೊಂಡ್ಬಿಟ್ಟು ಕೊಂಬದಲ್ಲಿ ಎಣ್ಣೆ ಹಾಕ್ತಿದ್ರಂತೆ ಸರ್ ಹಿಂದೆ. ನೋಡಿ, ಕೆಳಭಾಗದಲ್ಲಿ ಅವ್ರಿಗೆ 690 ಅಡಿ ಮೇಲಿದ್ರ ಮೇಡಮ್, 690 ಅಡಿ ಸಹ ಕೆಳಗೋಯ್ತು. ಈಗ ಟಿಕೆಟ್ ಕೌಂಟರ್ ನಿಂತು ನೋಡಿದಾಗ ಕೋಟೆ ಕಲ್ಲುಗಳನ್ನ, ಕೋಟೆ ಗೋಡೆಯನ್ನ ತಲೆ ಎತ್ತಿ ನೋಡಿದ್ರಿ, ಈಗ ತಲೆ ತಗ್ಸಿ ನೋಡೋವಷ್ಟು ಎತ್ತರಕ್ಕೆ ಬಂದಿದ್ರಿ ನೀವು. ಅಂದ್ರೆ ಈ ಕೋಟೆ ಹೆಂಗ್ ಕಟ್ಟಿದ್ರು ಅಂದ್ರೆ ಗುಡ್ಡಕ್ಕೆ ಒಂದಿಸ್ಕೊಂಡೆ ಕಟ್ಟಿಬಿಟ್ಟಿದಾನೆ. ಕಟ್ಟೋದ್ರಿಂದ ಈ ಕೋಟೆಯಲ್ಲಿ ಕೊನೆಗೆ ಭೂಕಂಪ ಆದ್ರೆ ಈ ಕೋಟೆ ಜಳಕುವುದಿಲ್ಲ, ಅಳುಕುವುದಿಲ್ಲ, ಕೊನೆಗೆ ಶೇಕು ಆಗುದಿಲ್ಲ. ಅಷ್ಟು ಭದ್ರ ಸುಭದ್ರವಾಗಿ ಬುನಾದಿ ಆಗಿದ್ಬಿಟ್ಟು ಕೋಟೆ ಕಟ್ಟೋದು. ನಾಗರ ಫಿಲಮ್ ಅಲ್ಲಿ ಹೇಳ್ಬಿಟ್ಟಿದ್ದಾರೆ ನೋಡಿ, ಚಿತ್ರದುರ್ಗದ ಕಲ್ಲಿನ ಕೋಟೆ, ಸಿಡಿಲು ಬೆಟ್ಟದ ಉಕ್ಕಿನ ಕೋಟೆ, ಉಕ್ಕಿನ ಕೋಟೆ ಇದು. ಐರನ್ ಫೋರ್ಟ್, ಸ್ಟೀಲ್ ಫೋರ್ಟ್ ಅಂತ ಕರೀತಾರೆ. ಇದು ಓಕ್ಲಿ ಹೊಂಡ ನೋಡಿ ಸರ್. ಇಲ್ಲಿ ಏಕನಾಥೇಶ್ವರಿ ಮುಖಪದ್ಮವನ್ನು ಓಕ್ಲಿ ಹೊಂಡದಲ್ಲಿ ಚೆನ್ನಾಗಿ ತೊಳೆದು ಸ್ನಾನ ಮಾಡಿಸಿದ್ರು. ಓಕ್ಲಿ ಹೊಂಡ ಅಂದ್ರೆ ಮೇಡಮ್ ಅತ್ಯಂತ ಕೆಂಪು ನೀರು. ಈಗ ರೆಡ್ಡುಗಳಲ್ಲಿ ಮೂರು ಇದೆ, light red, black red, dark red. ಇವಳು ಬೇಕಾಗಿದ್ದು ಡಾರ್ಕ್ ರೆಡ್. ಎಸ್, ಅಂದ್ರೆ ನಾವು ಎಲ್ಲ ವಾಟರ್ ಬಾತ್, ತಣ್ಣೀರಿನ ಸ್ನಾನ, ಬಿಸಿನೀರಿನ ಸ್ನಾನ ಮಾಡ್ತೀವಿ. ಇವಳಿಗೆ ಆ ಸ್ನಾನ ಅಲ್ಲ, ಬ್ಲಡ್ ಬಾತ್, ರಕ್ತದ ಓಕ್ಲಿ ಸ್ನಾನ ಮಾಡಿಸ್ ಅಂತ ಕೇಳ್ಕೊಂಡಿದ್ವಿ. ಅದರಲ್ಲೂ ಅತ್ಯಂತ ಕೆಂಪು ನೀರಲ್ಲಿ ಮಾಡಿಸ್ಬಿಟ್ಟು ಹಗ್ಗ ಕಟ್ಬಿಟ್ಟು ವೇಲಾಡಿಸ್ಬೇಕು ಶಾಂತಿಗೋಸ್ಕರವಾಗಿ. ಯಾಕೆಂದ್ರೆ ನಮ್ಮ ಮದುವೆ ಆದ ಮೋಸ ಮಾಡಿ ಅಂತೇಳಿ ಹಗ್ಗ ಕಟ್ಬಿಟ್ಟು ವೇಲಾಡಿಸ್ಬಿಟ್ಟು ಇಲ್ಲಿ ಕುಳ್ಳರಿಸಿ ಪೂಜೆ ಮಾಡ್ತಿದ್ರು ಸರ್. ಇದು ಉತ್ಸವ ಮಂಟಪ ಆಗಿತ್ತು, ಕ್ಯಾಂಟೀನ್ ಆಗಿತ್ತು, 21 ಇಯರ್ಸ್ ಆಗಿದೆ. ಇಲ್ಲಿ ಹಿಡಂಬನಾಥ ಟೆಂಪಲ್ ಇದೆ ನೋಡಿ ಮೇಡಮ್. ಹಿಡಂಬನಾಥ ಮೇಲೆ ಈ ಹಿಮಾಚಲ ಪ್ರದೇಶ ಮನಾಲಿ ಗೊತ್ತಲ್ಲ, ಅಲ್ಲಿ ಆಗಿದೆ ಘಟನೆ. ಇಂಡಿಯಾದಲ್ಲಿ 4 ಕಡೆ ದೇವಸ್ಥಾನ ಕಟ್ಟಿಸಿದ್ದಾರೆ ಮೇಡಮ್. ಇದು ಹಿಡಂಬನಾಥ ಟೆಂಪಲ್. ಏನಾಯ್ತು ಘಟನೆ ಅಂದ್ರೆ, ಹಿಡಂಬನಿಗೆ ಒಂದ್ ದಿವಸ ತುಂಬಾ ಹೊಟ್ಟೆ ಹಸಿವಾಗುತ್ತೆ. ತಂಗಿ ಹೇಳ್ತಾನೆ ಹಿಡಂಬಗೆ, ಹೋಗಿ ಇವತ್ತು ನನಗೆ ಸುತ್ತಾಗ್ಬಿಡಿದೆ ಏನಾದ್ರು ತರಗೆ ಅಂತ. ಅವಳು ಅಲ್ಲಿ ಕಂಡಂಗಣ ನೀನು ಮನೆಗೆ ಎದ್ದು ಬಿಡು, ನನಗೆ ಹೋಗ್ತೀನಿ ಹೊರಗೆ ಅಂತೇಳಿ ಡಿಎಲ್ ಹೋಗ್ತಿರ್ತಾಳೆ, ಪ್ರಾಣ ಪುಷ ಹೊರ್ಕೊಂಡು ತಂದು ಕೊಡ್ತಿರ್ತಾಳೆ. ಮತ್ತೆ ಇನ್ನೊಂದು ದಿವಸ ಹೊರಗಡೆ ಹೋದಾಗ ಭೀಮನ್ ನೋಡ್ಬಿಡ್ತಾಳೆ ಎಲ್ಲ ಒಂದು ಜಾಗದಲ್ಲಿ. ಅವನ ದಷ್ಟಪುಷ್ಟತೆ ಆಕಾರ ನೋಡ್ಬಿಟ್ಟು ಇವಳೇ ಮೋಹಿಸಿ ಪರಿಚಯಿಸಿ ಮದುವೆ ಆಗ್ಲಿಕ್ಕೆ ಒಳೊಳಗೆ ಪ್ರಯತ್ನ ನಡೀತಿರುತ್ತೆ. ವಿಚಾರ ಅಣ್ಣನಿಗೆ ಗೊತ್ತಾಗುತ್ತೆ. ಆ ಭೀಮನ್ ಕಂಡ್ರೆ ಹಿಡಂಬನಿಗಾಗಲ್ಲ, ಈ ಹಿಡಂಬ ಕಂಡ್ರೆ ಭೀಮನಿಗಾಗಲ್ಲ, ಕೋಪಿತರ ಆಗ್ಬಿಡ್ತಾರೆ. ಇದ್ರ ವಿಚಾರದಲ್ಲಿ ಸುಮಾರು ಸಲ ಜಗಳ ಆಗಿರುತ್ತೆ ಮೇಡಮ್. ಏ ಯಾಕೋ ನನ್ನ ತಂಗಿನ ಮದುವೆ ಕೊಟ್ಟಿದ್ಯಾ, ಪ್ರಪಂಚದಾಗ ಯಾರು ಹೆಣ್ಣುಗಳಿಲ್ಲ, ನನ್ನ ತಂಗಿನ ಯಾಕೆ ಪ್ರೀತಿ ಮದುವೆ ಮಾಡ್ತೀಯ, ಬೇರೆ ಕಡೆ ಹೋಗು ಅಂತಾನೆ. ಇಲ್ಲ ಕಣ, ಅವಳು ನನ್ನ ಪ್ರೀತಿಸಿದ್ದಾಳೆ, ನಿನ್ನ ಸಂಹಾರ ಮಾಡಿ ಆದ್ರೂ ಸರಿನಾ, ನಿನ್ನ ತಂಗಿನ ನಾನು ಮದುವೆ ಆಗ್ತೀನಿ ಅಂತ ಶಬ್ದ ಮಾಡ್ತಾನೆ. ಯಾರು ಮಾಡುವುದು?
ಭೀಮ.
ಭೀಮ. ಗದೆ ತಕೊಂಡ್ಬಿಡ್ತಾನೆ, ಎತ್ತಿ ಹಿಡಂಬ ರಾಕ್ಷಸಿಗೆ ಹೊಡೆದು ಬಿಡ್ತಾನೆ. ಅಪ್ಪಳಿಸಿ ಕುಪ್ಪಳಿಸಿ ಜಂಪನ್ನಾಗದೆ ಆ ಕಡೆ ಬಿದ್ದ್ಬಿಡ್ತಾನೆ. ಅಪ್ಪ ಇದೇ ನೋಡ್ತಾ ಮಾರ, ಹಿಂಗ್ ಹೊಡಿತೆ ಅಂತ ನನಗೆ ಗೊತ್ತಾಗಿಲ್ಲ. ನನ್ನ ತಂಗಿನ ಮದುವೆ ಆದ್ಮೇಲೆ ಮೊದಲು ಗಂಡು ಮಗು ಜನಿಸಿದ್ರೆ ಹಿಡಂಬೇಶ್ವರ ಅಂತ ಹೆಸರಿಡಬೇಕು, ಹೆಣ್ಣು ಜನಿಸಿದ್ರೆ ಹಿಡಂಬೇಶ್ವರಿ. ಆ ತರ ಹೇಳ್ಬಿಟ್ಟು ಮೇಡಮ್ ಡೆತ್ತಾಗಿ ಹೋಗ್ತಾನೆ ಹಿಡಂಬ ರಾಕ್ಷಸ. ಆ ಮಾತಿನ ಪ್ರಕಾರವಾಗಿ ಭೀಮ ಹಿಡಂಬಿಯನ್ನ ಮದುವೆ ಆಗ್ತಾನೆ. ಏನಾಗ್ತಾನೆ?
ಮದುವೆ.
ಮದುವೆ ಆಗ್ತಾನೆ. ಮದುವೆ ಆದಾಗ ಫಸ್ಟ್ ಬೈ ಬರ್ತ್ ಮಗನೇ ಹುಡ್ತಾನೆ. ಏನಂತ ಹೆಸರಿಡ್ತಾನೆ?
ಹಿಡಂಬೇಶ್ವರ.
ಇಡುವುದಿಲ್ಲ, ಘಟೋದ್ಗಜ.
ಹಾ. ಹಾ ಹಾ.
ಗಜ ಅಂದ್ರೆ ಆನೆ, ಘಟೋದ್ಗಜ ಅಂದ್ರೆ ನೂರಾನೇ ಬಲವುಳ್ಳವ ನನ್ನ ಮಗ ಅಂತೇಳಿ ಜಗತ್ತಿಗೆ ಸಾರ್ಕೊಂಡು ಹೋಗ್ತಾನೆ ಭೀಮ.
ಹಾ.
ಆದ್ರೆ ಇವನು ಪ್ರಾಣ ಬಿಡುವ ಮುನ್ನ ತುಂಬಾ ತೊಳಲಿ ಹಳಲಿ ಬಳಲಿ ಸ್ಟ್ರೈನ್ ಮಾಡ್ಕೊಂಡು ತಾಪದಿಂದ ಅವನು ನೋವಿನಿಂದ ಡೆತ್ ಆಗಿರ್ತಾನೆ. ಅದರ ಸಲುವಾಗಿ ಭೀಮನ ಪ್ರಕಾರ ನೋಡಿದ್ರೆ ಘಟ್ಟದ ದೇವಸ್ಥಾನನೇ ಅದು. ಆದ್ರೆ ಜನಗಳ ಮೇರೆಗೆ ಇಡಮ್ಮನ ಮೇರೆಗೆ ಚೇಂಜ್ ಆಗ್ಬಿಟ್ಟು ಇಡಮ್ಮನಾಥ ಟೆಂಪಲ್. ಅದು ವರ್ಷದಲ್ಲಿ ಮೇಡಮ್ 4 ದಿನ ಓಪನ್ ಇರೋದು. ಭೀಮನ ಅಮಾವಾಸ್ಯೆ, ದೀಪಾವಳಿ ಅಮಾವಾಸ್ಯೆ, ಮಾಲೆ ಅಮಾವಾಸ್ಯೆ, ಕೆಟ್ಟವಣ ಅಮಾವಾಸ್ಯೆ. ಅನ್ನೋದ್ರ ಡೇಸ್ ತೆಗೆಯುವುದಿಲ್ಲ. ಇದು ಶುಕ್ರವಾರ ಮಂಗಳವಾರ ಓಪನ್ ಇರುತ್ತೆ ಸರ್.
ಎಲ್ಲ ಎಲ್ಲ
ಹ್ಞೂ, ಎಲ್ಲ ಶುಕ್ರವಾರ ಮಂಗಳವಾರ ಸರ್. ಇದು ತುಪ್ಪದ ಬತ್ತೇರಿ ನೋಡಿ ಮೇಡಮ್, ಬೇರೆ ರೌಂಡ್ ಆಗಿದೆ ನೋಡ್ರಿ. ಈ ಕಡೆ ತುಪ್ಪದ ಕೊಳ, ಕಲ್ಲಿ ಮೇಲೆ ತುಪ್ಪ ಹಾಕ್ತಿದ್ರು. ಅಲ್ಲಿ ತುಪ್ಪದ ಬತ್ತೇರಿ, ಈ ಕಡೆ ಇರೋದು ಕೊಳ. ಈ ನೀವು ಹೊಸದಾಗಿ ಸೇರೋ ಸೈನಿಕರು ನಿಮ್ಮ ಸ್ಟೇಟ್ ಇರಬೇಕಾಗಿತ್ತು. ಮಿಲಿಟರಿ ಆರ್ಮ್ ಹತ್ರ ಗಟ್ಟಿ ಮುಟ್ಟು 5ರಿಂದ 6 ಅಡಿ, 6.5 ಅಡಿ ಇದ್ರೂ ಒಳ್ಳೇದೇ. ಮಿಲಿಟರಿ ಆರ್ಮ್ ಹತ್ರ ಗಟ್ಟಿ ಮುಟ್ಟಿರ್ಬೇಕಾಗಿತ್ತು. ತುಪ್ಪ ಹಾಕೋರು ಎಲ್ಲೆಡೆ ಜಾಗದಲ್ಲಿ, ಕಲ್ಲಿನ ತುಂಬ ಹಾಕಿದ್ದಿಲ್ಲ, ಎಲ್ಲೆಡೆ ಜಾಗದಲ್ಲಿ ಮೇಲಿಂದ ಸುರಿತಿದ್ರು. ಆ ತುಪ್ಪದ ಮೇಲೆ ಹತ್ಬೇಕು ಅವನು, ಹೊಸದಾಗಿ ಸೇರ್ಬೇಕಲ್ಲ ಅವನು. ಅದ್ರ ಮೇಲೆ ಹತ್ತಿದ್ರೆ ಮಾತ್ರ ತಾಣ್ತಿದ್ರು, ಒಣ ಕಲ್ಲಿ ಮೇಲೆ ಹತ್ತಿದ್ರೆ ತಾಣ್ತಿದ್ದಿಲ್ಲ. ಈ ತುಪ್ಪದ ಕಲ್ಲಿ ಮೇಲೆ ಹತ್ಬೇಕು ಅಲ್ಲಿವರೆಗೂ. ಆ ಕೆಳಗಿಂದ ಅಲ್ಲಿದೆ ಎಂಟ್ರಿ ಅದಕ್ಕೆ. ಅಲ್ಲಿಂದ ಹತ್ಬಿಟ್ಟು ರೌಂಡ್ ಇದೆಲ್ಲ ಟಚ್ ಮಾಡಿದ್ರೆ, ಓ ಅವ್ನು ಗಟ್ಟಿ ಮುಟ್ಟಿದಾನೆ, ಇನ್ನಾರು ಶತ್ರುಗಳು ಬಂದ್ಬಿಟ್ರೆ ಕಂಟ್ರೋಲ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅವನ್ನ ತಗೊಂತಿದ್ರು. ಇಲ್ಲ ಹತ್ಲಿಲ್ಲ, ಅವನ ಕೈಲಿ ಆಗಿಲ್ಲ ಅಂದ್ರೆ ನಡಿಯಪ್ಪ ಅಂತ ಕಳಿಸ್ಬಿಡೋರು. ಈ ಮಿಲಿಟರಿ ಆರ್ಮಿ ಸಿಸ್ಟಮೆಟಿಕ್. ಈಗ 400 ಮೀಟರ್ ಓಟ ಹೋಗು, long jump, high jump, shot put first ಬಂದ್ರೆ ಅವ್ನು ತಗೊಳೋದು. ಇಲ್ಲಾಂದ್ರೆ ಹೇಗೆ ತಗೊಂತಾರೆ? ಅವ್ರು ಏನ್ ಹೇಳ್ತಿದ್ರು ಮೇಡಮ್, ಅವರು ಫಿಟ್ ಆಗಿದ್ರು. ಅವರು ಎದೆ ಮುಂದೆ ಹೊಟ್ಟೆ ರೋಗದ ಕಟ್ಟೆ ಅಂತಿದ್ರು ಅಂತವ್ರು. ಎದೆ ಮುಂದೆ ಹೊಟ್ಟೆ ಇದ್ರೆ ರೋಗದ ಕಟ್ಟೆ, ಹೊಟ್ಟೆ ಬೆಳೆದಷ್ಟು ಬುದ್ಧಿ ಬೆಳೆಯಲ್ಲ ಅಂತ ಹೇಳ್ತಿದ್ರು ಅಂತ ಅವ್ರು. ಒಂದ್ ಇಂಚ್ ಒಳಗೆ ಹೋಗ್ಬಿಟ್ರು ಹೊಟ್ಟೆ ಅವರು.
<laughs>
ಹೊಟ್ಟೆ ನಿಮ್ದು ನಮ್ದಲ್ಲ. ಈ ಮಲ್ಲಿಕಾರ್ಜುನ್ ಖರ್ಗೆ, ಧರ್ಮಸಿಂಗು, ಅರಸೀಕೆರೆ ದೊಡ್ಡಣ್ಣ, ಬುಲೆಟ್ ಪ್ರಕಾಶ್ ಅಂತ ಬರ್ತಾರೆ.
ಮಲ್ಲಿಕಾರ್ಜುನ್ ಹೇಳಿ.
ಅವೆಲ್ಲ ರೋಗ ಕಟ್ಟೆ. ನಿಮಗೂ ನಮಗಿಂತ ಸಣ್ಣ ಇದೆ, ಸುಮ್ಮನೆ ಜೋಕಿಗೆ ಹೇಳಿದ್ವಿ. ಅಂದ್ರೆ ಈಗ ನೆನಪಿರ್ಲಿ, ಎದೆ ಮುಂದೆ ಹೊಟ್ಟೆ ಇದ್ರೆ ರೋಗದ ಕಟ್ಟೆ. ನೀವು ಯಜಮಾನರಾದ್ರೂ ಹೊಟ್ಟೆ ಬಿಟ್ಕೊಂಬೇಡ್ರಿ, ಚೆನ್ನಾಗಿರಿ. ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಹಂಗಿದ್ರು, ಎತ್ತಾಗ ತಗನ ಹೊಟ್ಟೆ ಒಳಗೆ ಇತ್ತವ್ರು. ಆ ತರ ಬನ್ನಿ.